ತಹಶೀಲ್ದಾರ್ ಮೇಲೆ ಹಲ್ಲೆಗೆ ಯತ್ನಿಸಿದಂತ ವ್ಯಕ್ತಿಗೆ ಥಳಿಸಲಾಗಿರುವಂತದ್ದು. ತಹಶೀಲ್ದಾರ್ ರಘುಮೂರ್ತಿ ಅವರ ಮೇಲೆ ಹಲ್ಲೆಗೆ ಯತ್ನವನ್ನ ಮಾಡಲಾಗಿದೆ. ಬೆಂಗಳೂರು ಉತ್ತರ ತಾಲೂಕಿನ ಬುಡಮನಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ. ತಹಶೀಲ್ದಾರ್ ಮೇಲೇನೆ ಹಲ್ಲೆಗೆ ಯತ್ನಿಸಿದಂತ ವ್ಯಕ್ತಿಗೆ ಥಳಿಸಿರುವಂತ ಘಟನೆ ನಡೆದಿರುವಂತದ್ದು. ತಹಶೀಲ್ದಾರ್ ರಘುಮೂರ್ತಿ ಮೇಲೆ ಹಲ್ಲೆಗೆ ಯತ್ನವನ್ನ ಮಾಡಲಾಗಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಆತನಿಗೆ ಆ, ಅಲ್ಲಿ ಥಳಿಸಲಾಗಿರುವಂತದ್ದು. ಅದು ಸಾರ್ವಜನಿಕರೇ ಥಳಿಸಿದ್ದಾರೆ. ಜಮೀನಿನ ಪಕ್ಕದಲ್ಲಿನ ಒಂದು ಕಿಲೋಮೀಟರ್ ರಸ್ತೆ ಜಾಗ ಒತ್ತುವರಿಯನ್ನ ಮಾಡ್ಲಾಗಿರುತ್ತೆ. ಒತ್ತುವರಿಯಿಂದಾಗಿ ಸ್ಮಶಾನಕ್ಕೆ ಹೋಗ್ಲಿಕ್ಕೆ ತೊಂದರೆ ಆಗ್ತಾ ಇರುತ್ತೆ. ಆ ರಸ್ತೆ ಜಾಗವನ್ನ ಬಿಡುವಂತೆ ಹೇಳಿರ್ತಾರೆ ತಹಶೀಲ್ದಾರ್, ಆದ್ರೆ ಬಿಟ್ಟಿರ್ಲಿಲ್ಲ. ಆ ವ್ಯಕ್ತಿ ಒತ್ತುವರಿಯನ್ನ ಮಾಡ್ಕೊಂಡಿರುವಂತದ್ದು, ಮೊದಲೇ ಒತ್ತುವರಿಯನ್ನ ಮಾಡ್ಕೊಂಡಿದ್ದಾನೆ ಅಕ್ರಮವಾಗಿ. ಅದಾದ್ಮೇಲೆ ತಹಶೀಲ್ದಾರ್ ಬಂದು ಸೂಚನೆಯನ್ನ ಕೊಟ್ಟಿರ್ತಾರೆ ಆ ರಸ್ತೆ ಜಾಗವನ್ನ ಬಿಡುವಂತೆ. ಆದ್ರೆ ಇದಕ್ಕೆ ಕೋಲಿನಿಂದ ಹಲ್ಲೆಗೆ ಯತ್ನಿಸಿದ್ದಾನೆ ಚಿಕ್ಕಣ್ಣ ಎಂಬಾತ. ಹಲ್ಲೆಗೆ ಯತ್ನಿಸಿರುವಂತದ್ದು. ಚಿಕ್ಕಣ್ಣನಿಗೆ ಹಲ್ಲೆಗೆ ಯತ್ನ ಮಾಡ್ತಿದ್ದ ಹಾಗೆ ಗ್ರಾಮಸ್ಥರು ಥಳಿಸಿದ್ದಾರೆ. ಚಿಕ್ಕಣ್ಣನ ಮಕ್ಕಳಿಗೂ ಕೂಡ ತಹಶೀಲ್ದಾರ್ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ರೀತಿಯಾಗಿ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ.
ಹ್ಮ್ ಕೆಲಸ ಮಾಡ್ತೈತೆ. ಫುಲ್ ಗಲಾಟೆಗಳು, ಜೋರ್ ಗಲಾಟೆ.
ಏಕ ಒಂದೇ ಸರಿ ಎಲ್ಲ ಮಾಡೋಕ್ಕಾಗುತ್ತಾ? ಯಾವ್ಯಾವ್ದು ಅಕ್ಸೆಸಿಬಲ್ ಅದು ಮಾಡ್ಕೊಂಡ್ ಬರ್ತೀವಿ.
ಊರಾಗಿರೋ ನಕಾಸಿ ಎಲ್ಲ ನೀವು ಬಿಡಿಸ್ತೀರಾ ಸರ್? ನೀವು ಊರಾಗೆಲ್ಲ ನಕಾಸಿಗಳು ಹಂಗೆ ಮಾಡ್ಬೇಕು ತಾನೆ ಅದನ್ನು.
ನೀನ್ಯಾರಪ್ಪ?
ಏನೋ ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಸ್ವತಃ ತಹಶೀಲ್ದಾರ್ ಆಗಿರುವಂತ ರಘುಮೂರ್ತಿ ಅವರೇ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ
ಸರ್, ಏನಾಗಿದೆ ಆಕ್ಚುಲಿ ಅಲ್ಲಿ?
ಸರ್. ಅದು ಕಳೆದ ಹದಿನೈದು ಹದಿನೆಂಟು ವರ್ಷದಿಂದ ಬುಡುಮನಹಳ್ಳಿ ಸರ್ವೆ ನಂಬರ್ ಹದಿನೆಂಟರಲ್ಲಿ ನಕಾಶೆ ಕಂಡು ದಾರಿ ಹೋಗುತ್ತೆ.
ಹ್ಮ್ ಹ್ಮ್ ಹಾ
ಆ ರೈತರುಗಳು ಆ ಸ್ಮಶಾನ ಇದೆ ಅಲ್ಲೊಂದು, ಆ ಸ್ಮಶಾನಕ್ಕೆ ಹೆಣ ತಗೊಂಡು ಹೋಗ್ಬೇಕು ಅಂತಂದ್ರೆ ಸುತ್ಕೊಂಡು ಐದು ಕಿಲೋಮೀಟರ್ ಸುತ್ಕೊಂಡು ಹೋಗ್ಬೇಕು.
ಹ್ಮ್ ಓಕೆ
ಕಳೆದ ಹದಿನೈದು ಹದಿನೆಂಟು ವರ್ಷದಿಂದ ತಹಶೀಲ್ದಾರ್ಗಳು ಯಾರೋ ರಸ್ತೆ ಬಿಡಿಸ್ಲಿಲ್ಲ, ನೀವು ಬಿಡಿಸ್ಲಿಲ್ಲ ಅಂದ್ರೆ ನಿಮ್ ಕಚೇರಿನಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತ ರೈತರು ಬಂದು ನಮ್ಮಲ್ಲಿ ಸ್ಟ್ರೈಕಿಗೆ ಕೊಟ್ರು.
ಹ್ಮ್ ಹ್ಮ್
ಸೊ ಅವ್ರು ಸಮಾಧಾನ ಮಾಡಿ ನಾನೇ ಬಂದು ಬಿಡಿಸ್ತೀನಿ ಅಂತ ಕಳಿಸ್ದೆ.
ಹ್ಮ್ ಹ್ಮ್
ಅದ್ರ ಪ್ರಕಾರ ಡೇಟ್ ಫಿಕ್ಸ್ ಮಾಡಿದೆ.
ಹ್ಮ್
ನಾನು ಅದನ್ನ ರಸ್ತೆ ಬಿಡಿಸೋ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ಚಿಕ್ಕಣ್ಣಯ್ಯ ಅಂತ ಯಾರೋ ಒಬ್ಬ ರಿಟೈರ್ಡ್ ಪೊಲೀಸು ಕಾನ್ಸ್ಟೇಬಲ್ ಅವನು ಬಂದ.
ಓಕೆ
ಅವನು ಬಂದು ಬಿಡದೇ ಇಲ್ಲ ನಾನು ಅಂತಂತೇಳಿ ನಮ್ಮ ಮೇಲೆಲ್ಲ ಅವಾಚ್ಯ ಶಬ್ದಗಳಿಂದ ಬೈಯಕ್ ಬಂದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕೋಲ್ ತಗೊಂಬಂದ. ನಮಗೆ ರೈತರ ಹಿತ ಮುಖ್ಯ.
ಹೌದು.
ಅಲ್ಲಿ ಗಡಿನಲ್ಲಿ ಹೋಗಿ ಯೋಧರು ಸಾಯ್ತಾರೆ, ರೈತರಿಗೋಸ್ಕರ ನಮ್ಮ ಪ್ರಾಣ ಹೋಗ್ಲಿ, ಅದ್ರಲ್ಲಿ ಏನ್ ತೊಂದರೆ ಇಲ್ಲ.
ಹ್ಮ್ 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 ಸರ್, ಅದು ಒತ್ತುವರಿ ಮಾಡ್ಕೊಂಡಿದ್ದ ಜಾಗನಾ?
ರೈತರು ಹದಿನೆಂಟು ವರ್ಷದಿಂದ ಅವನ್ ರಸ್ತೆ ಅಡ್ಡಗಟ್ಟಿದ್ದಾನೆ ಅಂದ್ರೆ ಹಾ ಇಲ್ಲ ಇಲ್ಲ ಹೌದು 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 ನಕಾಶೆ ದಾರಿ ಬ್ಲಾಕ್ ಮಾಡಿದಾನೆ.
ಓಕೆ. ಹಾ
ಅಲ್ಲಿ ಎಂಟತ್ತು ಕುಟುಂಬಗಳು ಓಡಾಡೋ, ಇಡೀ ಊರು ಓಡಾಡೋ ಜಾಗ ಅದು. ಅದನ್ನ ಬ್ಲಾಕ್ ಮಾಡಿದ್ರಿಂದ ಅವ್ರಿಗೆ ತೊಂದರೆ ಆಗಿತ್ತು.
ಹ್ಮ್ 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 ಹ್ಮ್
ಆ ಗ್ರಾಮಸ್ಥರುಗಳನ್ನೆಲ್ಲ ಕರ್ಕೊಂಡೋಗಿ ಅವ್ರ ಜೊತೆಲಿ ನಾನು ಅವತ್ತು ಕ್ಲಿಯರ್ ಮಾಡಿ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇವ ಇವೆಲ್ಲ ಮಾತಾಡ್ತಾರೆ ಸರ್, ಅವಿವೇಕಿಗಳು ಕೆಲವು ನಮ್ಮ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹ್ಮ್ ಅಲ್ಲ ಎಲ್ಲ ಬಿಡಿ ಸರ್, ಒಳ್ಳೆ ಕೆಲ್ಸನೇ ಮಾಡಿದಿರ.
ಸೊ ನಾವು ರೈತರ ಹಿತ ಇಟ್ಕೊಂಡು ಕೆಲಸ ಮಾಡ್ಬೇಕಲ್ವಾ, ಅದಕ್ಕೆ ಗಮನ ಕೊಡ್ಬೇಕು.
ಅಲ್ಲ, ಬೇರೆ ಯಾರೋ ಮಾತನಾಡಿದ್ರೆ, ಯಾರೋ ಅವಿದ್ಯಾವಂತರು ಮಾತನಾಡಿದ್ರೆ ಒಂಥರ, ಇನ್ನೊಬ್ರು ಯಾರೋ ಒತ್ತುವರಿ ಮಾಡ್ಕೊಂಡು ಏನೋ ಆಗಿದ್ರೆ ಒಂಥರ.
ಹೌದು ಸರ್,
ಅವನೊಬ್ಬ ಕಾನ್ಸ್ಟೇಬಲ್ ಆಗಿದ್ದಂತವನು ಈ ರೀತಿಯಾಗಿ ವರ್ತಿಸ್ತಾನೆ, ಸಾರ್ವಜನಿಕರ ಆಸ್ತಿಯನ್ನೇ ಒತ್ತುವರಿ ಮಾಡ್ಕೊಂಡು ಅಂದ್ರೆ ಏನ್ ಅರ್ಥ ಅಂತ.
ಹೌದು ಹೌದು ಸರ್. ನನ್ನ ಕರ್ತವ್ಯಕ್ಕೆ ಅಡ್ಡಿಪಡಿಸಿದೆ ಅಂತ ನಾನು ಅವನ ಮೇಲೆ ಕೇಸ್ ಬುಕ್ ಮಾಡ್ಬೋದಿತ್ತು ಸರ್.
ಮಾಡಿಲ್ವಾ ಸರ್ ಇನ್ನು?
ಅವನು ನನ್ನ ರೈತ ಸರ್, ಅವನು ನನ್ನ ರೈತ.
ಹ್ಮ್ ಹ್ಮ್
ಒಬ್ಬ ತಹಶೀಲ್ದಾರ್ ಒಬ್ಬ ಇವನ್ ಮೇಲೆ ಕೇಸ್ ಬುಕ್ ಮಾಡೋದು ಅಂತ ಉಚಿತವಲ್ಲ ಅಂತ ನಾನು ಮಾಡಕ್ ಹೋಗ್ಲಿಲ್ಲ.
ಅಲ್ಲ, ಆನ್ ಡ್ಯೂಟಿ ಇರುವಂತ ಒಬ್ಬ ಅಧಿಕಾರಿ ಮೇಲೆ ಹಲ್ಲೆಗೆ ಯತ್ನವನ್ನ ಮಾಡಿ ಅವಾಚ್ಯ ಶಬ್ದಗಳನ್ನ ಯೂಸ್ ಮಾಡಿದ್ರೆ ಅದು ಆಬ್ವಿಯಸ್ಲಿ ಪನಿಷಬಲ್ ಅಲ್ವಾ ಸರ್ ಅದು?
ಪನಿಷಬಲ್ ಸರ್. ಅಲ್ಲಿ ಏನಾಗಿದೆ, ಅವನಿಗೆ ಹುಷಾರ್ ಬೇರೆ ಇಲ್ಲ, ಅವನಿಗೆ ಸ್ವಲ್ಪ ಏನು ಏನು ಮಾನಸಿಕ ಸ್ಥಿತಿ ಸರಿ ಇಲ್ಲ ಅವನಿಗೆ.
ಹ್ಮ್ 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 ಹ್ಮ್
ಸೊ ಆ ಮಕ್ಳಿದಾರೆ, ಐದಾರು ಜನ ಮಕ್ಳಿದಾರೆ.
ಹ್ಮ್
ಸೊ ಆ ಮಕ್ಳುಗಳೆಲ್ಲ ಬಂದು ನನ್ನ ಹತ್ರ ಭಾರಿ ರಿಕ್ವೆಸ್ಟ್ ಮಾಡ್ಕೊಂಡು ದಯಮಾಡಿ ಏನು ಮಾಡ್ಬೇಡಿ ಅಂತ.
ಹ್ಮ್ ಹ್ಮ್
ಹಾಗಾಗಿ ನಾನು ಮಾನವೀಯತೆ ದೃಷ್ಟಿನಲ್ಲಿ ನಾನು ಏನು ಕೇಸ್ ಗೀಸ್ ಬುಕ್ ಮಾಡಕ್ ಹೋಗ್ಲಿಲ್ಲ.
ಓಕೆ.
ಸೊ ರೈತರ ಹಿತ ಇಟ್ಕೊಂಡು ನನ್ನ ಕೆಲಸ ಆಯ್ತು, ನಾನು ಬಂದೆ ಸರ್ ವಾಪಸ್ ಅಷ್ಟೇ.
ಹ್ಮ್ ಸರಿ, ಈಗ ಕ್ಲಿಯರ್ ಆಯ್ತಾ ಅದೆಲ್ಲದನ್ನು, ಅಲ್ಲಿದ್ದಂತ ಪ್ರಾಬ್ಲಮ್ಸು?
ಕ್ಲಿಯರ್ ಆಗಿದೆ, ಕ್ಲಿಯರ್ ಆಗಿದೆ. ಹೌದು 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 ಹೌದು
ಅಲ್ಲ, ಬೇರೆ ಯಾರಾದ್ರೂ ಆಗಿದ್ರೆ ಇಷ್ಟೊತ್ತಿಗೆ ಜೈಲಲ್ಲಿ ಹಾಕ್ಸಿ ಒಂದ್ ಎರಡ್ ರೌಂಡ್ ಏರೋಪ್ಲೇನ್ ಎತ್ಸಿರೋರು. ಅಲ್ಲ, ಮಾನವೀಯತೆ ಮೆರೆದಿದ್ದೀರ, ಪಾಪ ಐದ್ ಜನ ಮಕ್ಳಿದಾರೆ, ಸೊ ಹಾಗಾಗಿ ಪ್ರಾಬ್ಲಮ್ಸ್ ಆಗ್ಬಾರ್ದು ಅಂತ. ಆ ಒಂದು ಬುದ್ಧಿ ಆತನಿಗೆ ಫಸ್ಟೇ ಇದ್ದಿದ್ರೆ ಈ ಪ್ರಾಬ್ಲಮ್ಸೇ ಆಗ್ತಿರ್ಲಿಲ್ಲ ಅಂತ ಕಾಣಿಸುತ್ತೆ.
ಹೌದು ಸರ್, ಹೌದು ಸರ್. ನಾನೊಂದು ನಿಮ್ಮ ಮೀಡಿಯಾ ಮುಖಾಂತರ ಮನವಿ ಮಾಡೋದು ಇಷ್ಟನೇ ಸರ್.
ಹೇಳಿ ಹೇಳಿ.
ಎಲ್ಲಿ ಸಾರ್ವತ್ರಿಕವಾಗಿ ಸಾರ್ವಜನಿಕ ರಸ್ತೆಗಳು, ರಾಜಕಾಲುವೆಗಳು ಎಲ್ಲೆಲ್ಲಿ ಒತ್ತುವರಿ ಮಾಡಿದ್ದಾರೆ ಅವರೆಲ್ಲರಿಗೂ ನಾನು ನೋಟಿಸ್ ಕೊಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ದಯಮಾಡಿ ನಾವು ಬಂದು ಬಿಡ್ಸೋದ್ಕಿನ್ನ ಸಾರ್ವತ್ರಿಕ ಹಿತದೃಷ್ಟಿಯಿಂದ ಅವ್ರು ಬಿಟ್ಕೊಟ್ರೆ ಒಳ್ಳೇದು ಸರ್.
ಹ್ಮ್ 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 ಸರ್, ಇದು ಮಾಮೂಲಿ ಜನ ಯಾರು ಕೂಡ ಕಾಮನ್ ಮ್ಯಾನ್ ಯಾರು ಈ ರೀತಿಯಾಗಿ ಒತ್ತುವರಿ ಮಾಡ್ಕೊಳ್ಳಲ್ಲ.
ಇದೊಂದು ತಮ್ಮ
ಈ ಪ್ರಭಾವಿಗಳಿರ್ತಾರಲ್ಲ ಸರ್, ಅಂತವ್ರೇ ಒತ್ತುವರಿ ಮಾಡ್ಕೊಂಡು ದರ್ಪ ತೋರ್ಸೋದು.
ಹೌದು ಇಲ್ಲ ಸರ್, ನನಗೆ ಯಲಹಂಕ ತಾಲೂಕಲ್ಲಿ ಭಾರಿ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಸಾರ್ವತ್ರಿಕವಾಗಿ ಒತ್ತುವರಿ ಆಗಿದ್ದು ಏನೇ ಆದ್ರೂ ಬಿಡಲ್ಲ ಸರ್, ನಾನು ಅವ್ರೆಲ್ಲರೂ ಸಪೋರ್ಟ್ ಮಾಡ್ತೀನಿ
ಎಷ್ಟು ಎಷ್ಟು ಪ್ರಕರಣಗಳು ಸಿಕ್ಕಿದೆ ಸರ್ ಈ ರೀತಿಯಾಗಿ ನಿಮ್ಗೆ?
ಸರ್.
ಎಷ್ಟು ಪ್ರಕರಣಗಳು ಸಿಕ್ಕಿದೆ ಈ ರೀತಿಯಾಗಿ ಒತ್ತುವರಿ ಮಾಡ್ಕೊಂಡಿರೋದು?
ಸರ್, ನಾನು ಎಂಟರಿಂದ ಹತ್ತು ಪ್ರಕರಣದಲ್ಲಿ ಸುಮಾರು ಇನ್ನೂರ ನಲವತ್ತೆಂಟು ಎಕರೆ ಒತ್ತುವರಿ ಆಗಿರೋದು ನಾನು ಈ ಮೂರು ತಿಂಗಳಿಗೆ ಖಾಲಿ ಮಾಡ್ತಿದ್ದೀನಿ ಸರ್ ಎಲ್ಲ.
ಹ್ಮ್ ಇನ್ನೂರ ನಲ್ವತ್ತೆಂಟು ಎಕರೆ.
ಹೌದು ಸರ್, ಹೌದು ಸರ್.
Okay okay.
ಅಂದಾಜು ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಪ್ರಾಪರ್ಟಿ ಸರ್ ಅದು
ಹ್ಮ್ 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 ಹ್ಮ್
ಮಾಡ್ತಿದ್ದೀನಿ ಸರ್. ಜನಗಳು ಸಪೋರ್ಟ್ ಮಾಡ್ತಿದ್ದಾರೆ ಸರ್.
ಹ್ಮ್ ಹ್ಮ್ ಅಲ್ಲ, ಇಂಥ ಒಳ್ಳೆ ಕೆಲ್ಸಕ್ಕೆ ಸಪೋರ್ಟ್ ಮಾಡ್ದಲ್ಲ ಇನ್ನೆಂತದಕ್ ಸಪೋರ್ಟ್ ಮಾಡಕ್ಕಾಗುತ್ತೆ ಸರ್?
ಸಾರ್ವತ್ರಿಕವಾಗಿ ಅನುಕೂಲ ಆಗ್ಲಿ ಅಂದ್ರೆ. ಹೌದು ಹೌದು ಸರ್,
ಇಂಥದಕ್ ಮಾಡ್ಲೇಬೇಕು. ಯಾಕೆಂದ್ರೆ ನಮ್ಮ ಆಸ್ತಿ, ಯಾವ್ದೋ ಆಸ್ತಿ ಅಲ್ಲ, ನಮ್ಮ ಆಸ್ತಿಗಳೇ ಅವು, ಸಾರ್ವಜನಿಕರ ಆಸ್ತಿ.
ಹೌದು ಹೌದು ಸರ್, ಹೌದು
ಇವತ್ತು ಬಿಟ್ಟು ಬಿಟ್ರೆ ಇನ್ಯಾರ್ದೋ ಪಾಲಾಗಿ ಇನ್ಯಾರೋ ಬಂದು ಅಲ್ಲಿ ಕೂತ್ಕೊಂಡಿರ್ತಾನೆ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು.
ಹ್ಮ್ ಹ್ಮ್ okay, thank you thank you so much Raghumurthy ಅವರೇ, ಒಳ್ಳೆ ಕೆಲಸವನ್ನ ಮಾಡಿದಿರಾ. ನ್ಯೂಸ್ ಏಟೀನ್ ಕನ್ನಡದಿಂದನೂ ನಿಮ್ಗೆ ಅಭಿನಂದನೆಗಳು.
ಹ್ಮ್ ಕೆಲಸ ಮಾಡ್ತೈತೆ ಫುಲ್ ಗಲಾಟೆಗಳು.
ಸೊ ಇನ್ನೊಂದ್ ಕಡೆ ಕೆಪಿಸಿಸಿ.